ಸುಕೌಶಲಮತಿದ ಸಮಾಜಾಭಿವೃದ್ಧಿ ಪರ ಕಾರ್ಯತತ್ಪರ ಸಮಾಹಿತ ಆನಂದಾಮೃತದ ಸತ್ವಭರಿತ ತತ್ವಪೂರ್ಣ ಧ್ಯೇಯ ಸಂಯುತ ಶೇಷಾದ್ರಿಪುರ ವಿದ್ಯಾ ಸಂಸ್ಥಾ ಜಯತು ಸರ್ವದಾ, ಜಯತು ಸರ್ವದಾ, ಜಯತು ಸರ್ವದಾ, ಜಯತು ಸರ್ವದಾ.
ಸರ್, ಇವತ್ತು ಶೇಷಾದ್ರಿಪುರಂ ಕಾಲೇಜ್ ವತಿಯಿಂದ ಆಯೋಜ ಆಯೋಜಿಸ್ತಕ್ಕಂಥ ಒಂದು ಸಂಭ್ರಮದ ಕಾರ್ಯಕ್ರಮ, ಸ- ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ತಮ್ಮನ್ನು ಆಹ್ವಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಶೇಷಾದ್ರಿಪುರಂ ಕಾಲೇಜ್ ಜೊತೆಗೆ ನಮ್ಮದು ಹಳೆ ಸಂಬಂಧ, ರಾಮಕೃಷ್ಣ ಆಶ್ರಮದ್ದು. ಇಲ್ಲಿಗೆ ಆಗಾಗ ಬರ್ತಿರ್ತೀನಿ. ತುಂಬ ಸಂತೋಷದ ಸಂಗತಿ ಏನು ಅಂದರೆ, ಸಮಾಜದಲ್ಲಿ ಒಂದು ನೈತಿಕ ಒಂದು ಮೌಲ್ಯಗಳನ್ನು ಇಟ್ಕೊಂಡು, ಒಂದು ಆಧ್ಯಾತ್ಮಿಕ ಒಂದು ಬ್ಯಾಕ್ಗ್ರೌಂಡ್ ಇಲ್ಲಿ ವಿದ್ಯಾರ್ಥಿಗಳನ್ನು, ಸಂಪನ್ಮೂಲ ವ್ಯಕ್ತಿಗಳನ್ನು ಇಟ್ಕೊಂಡು ದೇಶದ ಮುಂದಿನ ಭವಿಷ್ಯತ್ತನ್ನು ನಿರ್ಮಾಣ ಮಾಡುವಂಥ ಅವರು ಪ್ರಜೆಗಳನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಶೇಷಾದ್ರಿಪುರಂ ಸಂಸ್ಥೆಗಳು ಕೆಲಸ ಮಾಡ್ತಿದೆ ಈ ನಿಟ್ಟಿನಲ್ಲಿ. ಸೊ ಇವರು ಒಂದು ತುಂಬ ವಿಶೇಷವಾದ ಸ್ನೇಹ ಸಮ್ಮಿಲನ ಅಂತ ಇದು. ಹಿರಿಯ ಕಾರ್ಮಿಕರು ಅವರು ನಿವೃತ್ತಿ ಹೊಂದಿದಾಗ ಅವರಿಗೆ ಸನ್ಮಾನ ಮಾಡಿ ಎಲ್ಲರೂ ಒಂದು ಪರಿವಾರದಂತೆ ಕೂಡಿ ಮಾಡ್ತಿರೋ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಅದಕ್ಕೆ ಬಂದಿರೋದಕ್ಕೆ ನನಗೆ ಮೈಸೂರಿಂದ ಬಂದಿದ್ದೀನಿ, ತುಂಬ ಸಂತೋಷ, ಚೆನ್ನಾಗಿದೆ.
ರೇಣುಕಾಚಾರ್ಯ ವಿದ್ಯಾಸಂಸ್ಥೆ I H S ಕಾಲೇಜಿನ ಅದರ ಅಧ್ಯಕ್ಷರಾಗಿದ್ದರು. ಆರ್ ವಿ ಇನ್ಸ್ಟಿಟ್ಯೂಟ್ ಉಪಾಧ್ಯಕ್ಷ ನಮ್ಮಲ್ಲೇ.
ಎಲ್ಲದಕ್ಕೂ ರಾಜೀನಾಮೆ ಕೊಟ್ಟಿದ್ದೇನು ಬುದ್ಧಿ ಇಲ್ಲಿ ಒಂದು ಕೊಡೋಕೆ.